ಇವತ್ತು ಬೆಂಗಳೂರಿನ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಸಂಜೆ ಏಳು ಮೂವತ್ತಕ್ಕೆ ನಮ್ಮ ಹೆಮ್ಮೆಯ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಮತ್ತು ಚೆನ್ನೈ ಸೂಪರ್ ಕಿಂಗ್ಸ್ ನಡುವೆ ಪ್ಲೇ ಆಫ್ಗಾಗಿ ರೋಚಕ ಪಂದ್ಯ ನಡೆಯಲಿದೆ. ಸಂಜೆ ಏಳು ಮೂವತ್ತಕ್ಕೆ ಪಂದ್ಯ ಆರಂಭ. ರಾಜಧಾನಿ ಬೆಂಗಳೂರಲ್ಲಿ ಬೆಳಗ್ಗೆಯಿಂದಲೇ ಮೋಡ ಕವಿದ ವಾತಾವರಣ ಇದೆ. ಮಧ್ಯಾಹ್ನದಷ್ಟೊತ್ತಿಗೆ ಹಲವು ಕಡೆಗಳಲ್ಲಿ ಮಳೆಯ ಪ್ರಮಾಣ ಕೂಡ ಹೆಚ್ಚಾಗಿದೆ. ಹಾಗಾದರೆ ಇವತ್ತು ಮಳೆಯ ಕಾರಣದಿಂದ ಆರ್ ಸಿ ಬಿ ಮತ್ತು ಸಿ ಎಸ್ ಕೆ ನಡುವಿನ ಪಂದ್ಯ ರದ್ದಾಗುತ್ತೆ. ಭಾರತೀಯ ಹವಾಮಾನ ಇಲಾಖೆಯ ಮಾಹಿತಿಯನ್ನು ಆಧರಿಸಿ ಕರ್ನಾಟಕ ನೈಸರ್ಗಿಕ ವಿಪತ್ತು ನಿರ್ವಹಣಾ ಕೇಂದ್ರ ಮುನ್ಸೂಚನೆಯನ್ನು ಪ್ರಕಟಿಸಿದೆ. ಆ ಮುನ್ಸೂಚನೆಯ ಪ್ರಕಾರ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ವ್ಯಾಪ್ತಿಯ ವಲಯಗಳಾದ ಯಲಹಂಕ, ದಾಸರಹಳ್ಳಿ, ಪೂರ್ವ ವಲಯ, ದಕ್ಷಿಣ ವಲಯ, ಮಹದೇವಪುರ ವಲಯ, ಬೊಮ್ಮನಹಳ್ಳಿ ವಲಯ, ಆರ್ ಆರ್ ನಗರ ವಲಯದಲ್ಲಿ ಸಾಧಾರಣದಿಂದ ಕೂಡಿದಂತಹ ಮಳೆ ಆಗಲಿದೆ. ಪೂರ್ವ ಮತ್ತು ದಾಸರಹಳ್ಳಿ ವಲಯದ ಕೆಲವು ಭಾಗಗಳಲ್ಲಿ ತುಂತುರು ಮಳೆ ಆಗುವಂತಹ ಸಾಧ್ಯತೆ ಇದೆ. ಇದರ ಜೊತೆಗೆ ಕರ್ನಾಟಕ ನೈಸರ್ಗಿಕ ವಿಪತ್ತು ನಿರ್ವಹಣಾ ಕೇಂದ್ರ ಸ್ವಲ್ಪ ಪ್ರಮಾಣದಲ್ಲಿ ಮತ್ತು ತೀವ್ರ ಸ್ವರೂಪದಲ್ಲಿ ಪ್ರವಾಹ ಆಗಬಹುದಾದಂತಹ ಬೆಂಗಳೂರಿನ ಸುಮಾರು ನೂರ ಒಂದು ಏರಿಯಾಗಳ ಮಾಹಿತಿಯನ್ನು ಕೂಡ ಪ್ರಕಟಿಸಿದೆ. ಈ ಮಾಹಿತಿ ನಾಳೆ ಬೆಳಗ್ಗೆ ಎಂಟು ಮೂವತ್ತರವರೆಗೆ ಅನ್ವಯ ಆಗುತ್ತೆ. Lavakusha Nagar, Pillappanakatte valley, Kammagondanahalli, Michael church, J K Pura, Anepalya junction, Wilson garden, Hoodi, Varthur Columbia Asia hospital, Nellurahalli, Pattandur Agrahara, Maheshwari Nagar, Shivaganga layout, Doddanekundi near Gururaja layout, Turubarahalli, Munnekola, R R Nagar BEML fifth stage, Basaveshwara circle BEML third stage, Javaregowda Doddi, Bangarappa Nagar, global village, Herohalli Mahadeshwara Nagar, Pattanagere main road, Gurudatta layout, ideal homes, Mantri lake view apartment, Kendriya Nagar, Raghuvanahalli, Balaji layout, Kanakapura road, Bandemaramma temple, Mangala main road, Shankarappa layout, BEML layout, Peenya industrial area third phase, Jalahalli metro station, R V teachers college area, Kumbaragundi, Kempapura Agrahara, Magadi road, Byrasandra fire station, Hosaguddadahalli, ಗಾಳಿ ಆಂಜನೇಯ ಸ್ವಾಮಿ ದೇವಸ್ಥಾನ, Ranganatha colony, Hosakerehalli, Nayandahalli junction, Siddapura gate, Bannerghatta road, Cholurupalya, Kempegowda Nagar, Anjaneya layout, Kempegowda Nagar, Nayanda layout, Manuvana pipeline road, Summanahalli bridge, Yeshwanthpur T T M C, Munikrishnappa layout, Nandini layout, Nagamma Nagar, Binny mill road, K P Agrahara, Gopalapura, Gopalapuram, Netaji Nagar, Binny mill road, link road Malleshwaram, Guttahalli Malleshwaram, ನೆ Netaji ground, Prakash Nagar, Nayandahalli, Kalyan Nagar, Moodalapalya, Mantri mall bridge, Gandhi statue, Okalipuram, N G E F layout, Chamarajpet, Royapuram, Narihalla, Cheluvadipalya, Siddhartha Nagar, Rajajinagar industrial area, Rachanahalli Rachenahalli lake, Tindlu, ತಿಂಡ್ಲುವಿನಿಂದ ದೊಡ್ಡಬೊಮ್ಮಸಂದ್ರ ಕೆರೆಯವರೆಗೆ ಪ್ರವಾಹದ ಮುನ್ಸೂಚನೆಯನ್ನು ಕರ್ನಾಟಕ ನೈಸರ್ಗಿಕ ವಿಪತ್ತು ನಿರ್ವಹಣಾ ಕೇಂದ್ರ ಕೊಟ್ಟಿರುವುದು ಕೊಟ್ಟಿರುವಂಥದ್ದು. ಕೆಲವು ಕಡೆಗಳಲ್ಲಿ ತೀವ್ರ ಸ್ವರೂಪದ ಮಳೆ ಆಗತ್ತೆ, ಕೆಲವು ಕಡೆಯಲ್ಲಿ ಸಾಧಾರಣ ಮಳೆ ಆಗಲಿದೆ ಎನ್ನುವಂತಹ ಎಚ್ಚರಿಕೆಯನ್ನು ಹವಾಮಾನ ಇಲಾಖೆ ಕೊಟ್ಟಿದೆ. ಈಗಾಗಲೇ ಬೆಂಗಳೂರಲ್ಲಿ ಬೆಳಗ್ಗೆಯಿಂದಲೇ ಮೋಡ ಕವಿದ ವಾತಾವರಣ ಇದೆ. ಅಲ್ಲಲ್ಲಿ ಮಳೆ ಕೂಡ ಶುರುವಾಗಿದೆ. ಸಂಜೆಯ ವೇಳೆಗೆ ಮಳೆಯ ತೀವ್ರತೆ ಹೆಚ್ಚಾಗುವಂತಹ ಸಾಧ್ಯತೆ ಇದೆ. ಹವಾಮಾನ ಇಲಾಖೆ ಕೊಟ್ಟಿರುವಂತಹ ಅಪ್ಡೇಟ್ ಮಾಹಿತಿಯ ಪ್ರಕಾರ ಚಿತ್ರದುರ್ಗ ಜಿಲ್ಲೆಯ ಸೋಮಗುಡ್ಡದಲ್ಲಿ ನಾಳೆ ಬೆಳಗ್ಗೆ ಎಂಟು ಮೂವತ್ತರವರೆಗೆ ನೂರ ತೊಂಬತ್ತ ನಾಲ್ಕು ಮಿಲಿಮೀಟರ್ ಮಳೆ ಆಗುವಂತಹ ಸಾಧ್ಯತೆ ಇದೆ. ಚಿತ್ರದುರ್ಗ ಜಿಲ್ಲೆಯಲ್ಲಿ ಧಾರಾಕಾರ ಮಳೆ ಆಗಬಹುದು ಎನ್ನುವಂತಹ ಮುನ್ನೆಚ್ಚರಿಕೆಯನ್ನು ಹವಾಮಾನ ಇಲಾಖೆ ಕೊಟ್ಟಿರುವಂಥದ್ದು.